ಗೆಳೆಯರೇ, punarviedusanskarಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಜೀವನ ನೀರಿನ ಮೇಲಿನ ಗುಳ್ಳೆಯಂತೆ. ಯಾವಾಗ ಗುಳ್ಳೆ ಹೊಡೆದೋಗುತ್ತೋ ಯಾರಿಗೂ ಕೂಡ ಗೊತ್ತಿಲ್ಲ. ಇರುವ ತನಕ ಜೀವನವನ್ನು ಸುಂದರವಾಗಿ ನಡೆಸಬೇಕು. ಪದೇ ಪದೇ ಬೇರೆಯವರಿಂದಲೋ ಮನಸ್ಸಿಗೆ ನೋವಾಗ್ತಾ ಇದ್ದರೆ ಆ ಮನಸ್ಸು ಕಲ್ಲಾಗಿ ಬಿಡುತ್ತೆ. ಮತ್ತು ಯಾವತ್ತೂ ಮನಸ್ಸು ಹಳೆಯದನ್ನು ಮರೆಯೋದೇ ಇಲ್ಲ. ಒಮ್ಮೆ ಮರೆಯೋದಕ್ಕೆ ಪ್ರಯತ್ನ ಪಟ್ಟರೂ ಕೆಲವೊಮ್ಮೆ ಮನಸ್ಸು ಮರಿಬಹುದು, ಇನ್ನು ಕೆಲವೊಮ್ಮೆ ಮನಸ್ಸೇ ಸಾಯಬಹುದು. ನಮ್ಮ ಮನಸ್ಸಿನ ಒಳ ಭಾವನೆಗಳು ಯಾರಿಗೂ ಅರ್ಥವಾಗದಿದ್ದರೆ, ನಮ್ಮ ಭಾವನೆಗಳಿಗೆ ಸ್ಪಂದಿಸದಿದ್ದರೆ ನಾವು ಬೇರೆಯವರಿಗೆ ಯಾವ ರೀತಿಯಲ್ಲೂ ಫೋರ್ಸ್ ಮಾಡಬಾರ್ದು. ಯಾಕಂದರೆ ಮನಸ್ಸೇ ಅರ್ಥವಾಗದಿದ್ದ ಮೇಲೆ ಇನ್ನು ಅವರಲ್ಲಿ ಭಾವನೆಗಳಿಗೆ ಬೆಲೆ ಎಲ್ಲಿದೆ ಸ್ನೇಹಿತರೆ? ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಒಂದು ಯೋಚನೆ ಬಂದೇ ಬರುತ್ತೆ. ಏನಂದರೆ, ಈ ಜೀವನದಲ್ಲಿ ಯಾರ ಹಂಗಿನಲ್ಲೂ ಇರಬಾರ್ದು. ಎಷ್ಟೋ ಜನರಿಗೆ ಈ ರೀತಿಯಾದಂಥ ಭಾವನೆ ಇದ್ದೇ ಇರುತ್ತೆ. ಆದರೆ ಪರಿಸ್ಥಿತಿಯ ಕೈಗೊಂಬೆಯಾಗಿ ಮತ್ತೊಬ್ಬರ ಋಣದಲ್ಲಿ ಇರಬೇಕಾಗತ್ತೆ. ಮತ್ತೊಂದು ಮಾತು ಸ್ನೇಹಿತರೆ, ನಾವು ಎಷ್ಟು ತಾಳ್ಮೆಯಿಂದ ಇರ್ತೀವೋ ಅಷ್ಟು ಉನ್ನತ ಸ್ಥಾನ ಸಿಕ್ಕೇ ಸಿಗುತ್ತೆ. ಎಷ್ಟು ದೂರ ಇರ್ತೀವೋ ಅಷ್ಟು ಪ್ರಾಮುಖ್ಯತೆ ಸಿಗುತ್ತೆ. ಎಷ್ಟು ಕಡಿಮೆ ಪ್ರೀತಿ ಮಾಡ್ತೀವೋ ಅಷ್ಟು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಎಷ್ಟು ಕಡಿಮೆ ಆಸೆ ಪಡ್ತೀವೋ ಅಷ್ಟು ನೆಮ್ಮದಿಯಾಗಿ ಇರಬಹುದು. ಗೆಳೆಯರೇ, ಇನ್ನೊಂದು ಮಾತು, ಯಾರನ್ನ ಬೇರೆಯವರ ಹತ್ತಿರ ಮೆಚ್ಚಿಸೋಕೆ, ನಂಬಿಸೋಕೆ ತಮ್ಮ ತನವನ್ನು ಬಿಟ್ಕೊಡ್ಬಾರ್ದು. ಅವರಿಗೆ ನಿಮ್ಮ ಅವಶ್ಯಕತೆ ಇದ್ದರೆ ನಿಮ್ಮನ್ನು ಒಪ್ಕೋತಾರೆ, ಇಲ್ಲಾಂದರೆ ನಿಮ್ಮನ್ನು ದೂರ ಇಡ್ತಾರೆ. ಎಲ್ಲರನ್ನ ಮೆಚ್ಚಿಸುವ ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ಬೆಲೆನೇ ಇರೋದಿಲ್ಲ. ನಿಮ್ಮ ಅರ್ಧ ಜೀವನವೇ ಕಳೆದು ಹೋಗಿರುತ್ತೆ. ಸ್ನೇಹಿತರೆ, ಇದು ನಿಮ್ಮ ಜೀವನ, ನಿಮ್ಮ ಬದುಕು. ನಿಮ್ಮ ಆತ್ಮಸಾಕ್ಷಿಗೆ ಏನು ಹೇಳುತ್ತೋ ಅದನ್ನೇ ಮಾಡಿ. ಯಾರ ಮುಂದೆಯೂ ತಲೆಬಾಗುವ ಅವಶ್ಯಕತೆ ಇಲ್ಲ. ದೊಡ್ಡವರು ಹೇಳಿದ್ದಾರೆ, ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು. ಇದನ್ನು ಅನುಸರಿಸಿಲ್ಲ ಅಂತಂದರೆ ಜೀವನವೇ ಒಂದು ಯಕ್ಷ ಪ್ರಶ್ನೆಯಾಗಿ ನಿಮ್ಮ ಮುಂದೆ ನಿಂತ್ಕೊಳ್ಳುತ್ತೆ. ಆಗ ನೀವು ನನ್ನ ಗತಿ ಹೀಗಾಯ್ತಲ್ಲ ಅಂತ ನೀವು ಕೊರಗಿದ್ರೆ ಕೇಳೋದಿಕ್ಕೆ ಯಾರೂ ಇರೋದಿಲ್ಲ ಸ್ನೇಹಿತರೆ. ಇದು ನಿಮ್ಮಗಳ ಜೀವನ. ಸರಿಯಾದ ಮಾರ್ಗವ ಹಿಡಿ. ನಿಮ್ಮ ಜೀವನಕ್ಕೆ ನೀವೇ ರಾಜ, ನೀವೇ ರಾಣಿ. ಎಲ್ಲವೂ ಇದ್ದಾಗ ಹಿಗ್ಗಬೇಡ, ಇಲ್ಲದಿದ್ದಾಗ ಕುಗ್ಗಬೇಡ ಅಂತ ಹೇಳ್ತಾ ಈ ವಿಡಿಯೋ ಏನಾದರೂ ಇಷ್ಟವಾಗಿದ್ದರೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.